ಸರ್, ಪಿಕ್ಚರ್ ನೋಡೋಕ್ಕೆ ಎಲ್ಲ ಚೆನ್ನಾಗೈತೆ, ಫ್ಯಾಮ್ಲಿ ನೋಡ್ಬೋದು. ಮತ್ತು ಹಿಂಗೆ ಲವ್ ಸ್ಟೋರಿನೂ ಐತೆ, ಅದರಲ್ಲಿ ತಾಯಿದು ಒಂದು ಕರುಳು ಐತೆ, ಅದರಿಂದ ಒಂದು ಎಲ್ಲ ಸೂಪರ್ ಆಗೈತೆ.
ಪುರದಾಗಲಿ ಆ್ಯಕ್ಚುಲಿ ನಾವೇ ಶೂಟ್ ಮಾಡಿದ್ದು ಸಿನಿಮಾದು. ಸೊ ಸೊ ಕಂಟೆಂಟ್ ಸೂಪರ್ ಆಗಿದೆ, ಎಲ್ಲರೂ ಚೆನ್ನಾಗಿದ್ದಾರೆ. ಹೊಸ ಆ್ಯಕ್ಟ್ರೆಸ್ಸಿಗೆ ಪ್ರೋತ್ಸಾಹ ಮಾಡಿ ಅಂತ ಹೇಳಬಲ್ಲೆ ಅಷ್ಟೇ. Super, thank you sir.
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಹೊಸಬ್ರಾದರೂ ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನ್ನು ಎಲ್ಲರೂ ಓಕೆ ಸರ್. ಒಂದು ಪ್ರದೇಶದ್ದು ಮೌಲ್ಯ ಏನು ಅಂತೇಳಿ ಅಲ್ಲಿನ ಪ್ರದೇಶದ ಒಂದು ಆಚರಣೆಗಳ ಬಗ್ಗೆ ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಹೇಗೆ ಹೇಳ್ಬೇಕು ಅಂದರೆ ಮೂವಿ ಮಾತ್ರ ಎಲ್ಲ ಚೆನ್ನಾಗಿದೆ ಸರ್, ಅಷ್ಟೇ ನಾನು ಹೇಳೋದು. ಎಲ್ಲರೂ ಬಂದು ಕನ್ನಡದ ಭಾಗದವ್ರು ಎಲ್ಲರೂ ಬಂದು ನೋಡಿ ಅಂತ ನಾನು ಹಾರೈಸ್ತೀನಿ ಅಷ್ಟೇ. ಸರ್, ಲಾಸ್ಟ್ ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ. ಆಮೇಲೆ ಒಂದು ಒಂದು ಅಂದರೆ ಪುರುಷರ ಒಂದು ತನ್ನ ಹೆಂಡತಿಯ ಮೇಲೆ ಪ್ರೇಮ ಹೇಗಿರುತ್ತೆ ಅನ್ನೋದನ್ನ ಇಲ್ಲಿ ಎತ್ತಿ ತೋರಿಸಿದ್ದಾರೆ ಅಷ್ಟೇ ಸರ್. Thank you.
ಅಂದರೆ ರಿಸಲ್ಟ್ ಹೆಂಗೆ ಗೊತ್ತಾಗುತ್ತೆ ಅಂತಂದರೆ, ಥಿಯೇಟ್ರಿಂದ ಆಚೆ ಬಂದಮೇಲೆ ಅವ್ರ ಅಂದರೆ ಆಡಿಯನ್ಸ್ ರಿಯಾಕ್ಷನ್ ಮೇಲೇ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಓ ಹಾ ಅಣ್ಣ ಅಂತ ಹಿಂಗೆಲ್ಲ ಕಿರ್ಚಾಡಿ ಅದೆಲ್ಲ ಅದು ಗೊತ್ತಿಲ್ಲ ಅದು ಅದು ಹೆಂಗೆ ಅಂತ. ಆಡಿಯನ್ಸ್ ಆಚೆ ಬಂದಮೇಲೆ ಅವ್ರ ಮನಸ್ಸು ಅವ್ರ ಮನಸ್ಥಿತಿ ಹೆಂಗಿರುತ್ತೆ ಅನ್ನೋದ್ರ ಮೇಲೇ ಸಿನಿಮಾ ವರ್ಕ್ ಆಗಿದೆಯೋ ವರ್ಕ್ ಆಗ್ತಿಲ್ಲೋ ಅನ್ನೋದು ಗೊತ್ತಾಗ್ಬಿಡುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಕ್ಲೈಮ್ಯಾಕ್ಸಲ್ಲಂತೂ ತುಂಬ ತುಂಬ ರೀಚ್ ಆಗ್ಬಿಡ್ತು. ಅಂದರೆ ಲೈಕ್ ತುಂಬ ರೀಚ್ ಆಯಿತು ಅನ್ನೋದಕ್ಕಿಂತ ತುಂಬ ಕನೆಕ್ಟ್ ಆಯಿತು. ಆ ಝೋನಿಂದ ಆಚೆ ಬರೋಕ್ಕೆ ನನಗೆ ತುಂಬ ಕಷ್ಟ ಆಗ್ತಿದೆ. ಅಂದರೆ ಮಾತಾಡೋಕ್ಕೆ ನನಗೆ ಮಾತಾಡೋಕ್ಕೆ ನಂಗೆ ಕಷ್ಟ ಆಗ್ತಿದೆ. ಇಷ್ಟ ಆಯಿತು ನಂಗೆ ತುಂಬ.
ಹೀರೋ ಆಕ್ಟಿಂಗ್ ಇಷ್ಟ ಆಯ್ತಾ ಬ್ರೋ? Hero acting, heroine?
hero ಅಂತೂ ತಿಂದಾಕಿದ್ದಾರೆ ತಿಂದು ಹಾಕಿದ್ದಾರೆ ತಿಂದು ಹಾಕಿದ್ದಾರೆ ಅನ್ನೋದಕ್ಕಿಂತ ಏನು ಸೆಕೆಂಡ್ ಹಾಫಲ್ಲಂತೂ ಆಚೆ ಈಚೆ ನೋಡೋಕೆ ಬಿಡ್ತಿಲ್ಲ ಅವರು. ಅವ್ರನ್ನೇ ನೋಡಬೇಕು ಅವ್ರನ್ನೇ ನೋಡಬೇಕು ಅಂತ ಅನಿಸ್ತಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಇಷ್ಟ ಆಯಿತು.
Thank you.
Thank you thank you.
ಇದೆ ಸರ್, ಕ್ಲೈಮ್ಯಾಕ್ಸು ಚೆನ್ನಾಗಿದೆ, ಸ್ಟೋರಿನೂ ಚೆನ್ನಾಗಿದೆ. ಒಬ್ಬರು ಒಂದು ಫ್ಯಾಮಿಲಿಗೋಸ್ಕರ ಏನೆಲ್ಲ ಸ್ಟ್ರಗಲ್ ಮಾಡ್ತಾರೆ ಅನ್ನೋದನ್ನು ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಹೀರೋಯಿನ್ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಸರ್ ಚೆನ್ನಾಗಿ ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್.
ಮೂವಿ ಇನ್ನೂ ಹೆಚ್ಚೆಚ್ಚು ಬೆಳೀಲಿ. ಮೂವಿ ಚೆನ್ನಾಗಾಗಿದೆ. ಬಡತನದ ಬಗ್ಗೆ ಹೇಗಿದೆ ಅನ್ನೋದು ವಿವರಿಸಿ ಹೇಳಿದ್ದಾರೆ ಮತ್ತು ಪ್ರೀತಿ ಬಗ್ಗೆ ಏನಿದೆ ಅಂತ ಅದನ್ನು ವಿವರಿಸಿ ಹೇಳಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಎಲ್ಲರೂ ಬಂದು ಟಾಕೀಸಲ್ಲಿ ನೋಡಲಿ, ಇನ್ನೂ ಹೆಚ್ಚು ಹೆಚ್ಚು ನೋಡಲಿ. ಅವರು ಸರ್ ಬೆಳಿಬೇಕು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರೀತಿ ಬಗ್ಗೆ ಏನು ಅನ್ನೋದು ತುಂಬ ತಿಳಿಸ್ಕೊಟ್ಟಿದ್ದ.
ನಿಮ್ಗೇನು ಇಷ್ಟ ಆಯ್ತು ಮೇಡಮ್ ಮೂವಿಲಿ?
ಅದರಲ್ಲಿ ಪಾಪ ಮಗು ಅನಾಥ ಆಗಬಾರ್ದಾಗಿತ್ತು, ಇಬ್ಬರು ಜೊತೆಯಲ್ಲಿ ಇರಬೇಕಾಗಿತ್ತು, ಹೀರೋಯಿನ್ ಹೀರೋ ಸೇರಬೇಕಾಗಿತ್ತು. ಆದರೆ ಆಗಲಿಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ? ಇನ್ನೊಂದು ಸಿನಿಮಾದಲ್ಲಿ ಚೆನ್ನಾಗಿ ಮಾಡಲಿ, ಚೆನ್ನಾಗಿ ಮೂಡ್ ಬರಲಿ. ಚೆನ್ನಾಗಿ ಮಾಡಿದ್ದಾರೆ ಸರ್.
ಹೀರೋ ಆಕ್ಟಿಂಗ್ ಚೆನ್ನಾಗಿ ಇಷ್ಟ ಆಯ್ತಾ?
ಹೀರೋ ತುಂಬ ಚೆನ್ನಾಗಿದ್ದಾರೆ, ಡೈಲಾಗ್ ಚೆನ್ನಾಗಿ ಮಾತಾಡಿದ್ದಾರೆ. ಇನ್ನೂ ಹೆಚ್ಚೆಚ್ಚು ಬೆಳಿಬೇಕು ಆ ಸರ್. ಚೆನ್ನಾಗಿ ಬಂದಿದೆ.
Thank you.
Sir ತುಂಬ ಚೆನ್ನಾಗಿದೆ ಸರ್. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡೋ ಅಂಥ ಸಿನಿಮಾ. ಇದರಲ್ಲಿ ಪ್ರೀತಿ, ಎಮೋಷನ್ನು ಮತ್ತು ಒಬ್ಬ ವ್ಯಕ್ತಿ ತನ್ನ ಫ್ಯಾಮಿಲಿಗೋಸ್ಕರ ಏನೆಲ್ಲ ತ್ಯಾಗ ಮಾಡ್ಬೋದು ಅದನ್ನೆಲ್ಲ ಮಾಡ್ತಾನೆ. ಕೊನೆಗೆ ಜೈಲಿಗೂ ಹೋಗ್ತಾರೆ ತನ್ನ ಫ್ಯಾಮಿಲಿಗೋಸ್ಕರ, ಮತ್ತು ತನ್ನ ಜೀವನನೇ ಸ್ಯಾಕ್ರಿಫೈಸ್ ಮಾಡ್ತಾರೆ ಸರ್. ತುಂಬ ಚೆನ್ನಾಗಿದೆ.
Sir, movie first of all ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಇದು. ಆ, ಮತ್ತೆ ಪ್ರತಿಯೊಬ್ಬರು ಬಂದು ನೋಡುವಂಥ ಮೂವಿ, ಪ್ರತಿಯೊಬ್ಬರು ಬಂದು ನೋಡುವಂಥ ಮೂವಿ, ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ. ಪ್ರತಿಯೊಬ್ಬರು ಹೀರೋ ಹೀರೋಯಿನ್ ಅಂತಲ್ಲ, ಪ್ರತಿಯೊಬ್ಬರು ಆ್ಯಕ್ಟರ್ಸು ಈ ಪಾತ್ರಕ್ಕೆ ಜೀವನ ತುಂಬಿದ್ದಾರೆ. ಎಮೋಷ್ನಲ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಲೆವೆಲ್ ಮೂವಿ ಸರ್. ಕನ್ನಡಕ್ಕೆ ಈ ಥರ ಮೂವಿಗಳು ಬರಬೇಕು. ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು. ನಾವು ಈ ಮೂವಿಯನ್ನು ನೋಡಿ ತುಂಬ ಖುಷಿ ಆಯಿತು ಸರ್. ನಮ್ಮ ಫ್ಯಾಮಿಲಿಯವ್ರನ್ನ ಎಲ್ಲರೂ ಕರ್ಕೊಂಡು. Thank you.
Cinema
ಚೆನ್ನಾಗಿದೆ, ಚೆನ್ನಾಗಿ ಫಿಲಮ್ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ. ಗಿಣಿರಾಮ ಸೀರಿಯಲ್ ಮಾಡಿದ್ರು ಅವರು, ನಮ್ಮ ಕಡೆ ಹುಡುಗ ಬೆಳೆಸಿ ಚೆನ್ನಾಗಿದೆ.
ಅವ್ರ ಸೀರಿಯಲ್ ನೋಡೋದಕ್ಕೂ ಮತ್ತೆ ಇಲ್ಲಿ ಬಿಗ್ ಸ್ಕ್ರೀನ್ ನೋಡೋದು ಏನು?
ಇಲ್ಲಿ ತುಂಬ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಹೀರೋಯಿನ್ ಹೀರೋ ಚೆನ್ನಾಗಿ ಮಾಡಿದ್ದಾರೆ, ಆಕ್ಟಿಂಗ್ ಚೆನ್ನಾಗಿ ಮಾಡಿ ಡ್ಯಾನ್ಸ್ ಎಲ್ಲ ಚೆನ್ನಾಗಿದೆ. ಆ ಕಡೆ ಇದು ನಾರ್ತ್ ಕಡೆ ಮಂಗ್ಳೂರು ಸೈಡ್ ಡ್ಯಾನ್ಸ್ ಎಲ್ಲ ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ. ಅದೇ ಒಂದು ಹೆಣ್ಣಿನ ಬಗ್ಗೆ ಒಳ್ಳೇದಾಗುತ್ತೆ ಕೆಟ್ಟದಾಗುತ್ತೆ ಅನ್ನೋದು ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ, ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೋದು. ಓಕೆ.